ಸರ್ ನಮಸ್ತೆ. ಇದೇನು ಕಾಣ್ತೈತಲ್ಲ, ಇದು ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ ಜಾಗ. ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ, ಒಂದೇ ಬೌಂಡ್ರಿ, ಸುತ್ತ ಫೆನ್ಸ್ ಆಗೈತೆ, ಸುತ್ತ ಫೆನ್ಸ್ ಆಗೈತೆ, ಒಂದೇ ಬೌಂಡ್ರಿ. ಮೂರು ಎಕರೆ ಇಪ್ಪತ್ತೊಂಬತ್ತು ಗುಂಟೆ. ಒಂದು ಎರಡು ವರ್ಷದ ಸಸ್ಗಳಿವೆ, ತೆಂಗಿನ ಸಸ್ಗಳು ಒಂದು ನೂರು ನೂರತ್ತು ಸಸ್ಗಳಿವೆ. ಜಾಗ ತುಂಬ ಚೆನ್ನಾಗಿದೆ, ಒಂದೇ ಪ್ಲಾಟು ನೋಡಿ. ಸುತ್ತ ಬೌಂಡ್ರಿ ಫಿಕ್ಸ್ ಆಗೈತೆ, ಸುತ್ತ ಫೆನ್ಸ್ ಆಗೈತೆ. ಒಂದು ಹಸು ಸೆಡ್ ಮಾಡಿದ್ದಾರೆ, ಅರ್ಥ ಆಗಿದೆ, ಫಿನಿಶ್ ಆಗಿ ಫಿನಿಶಿಂಗ್ ಆಗಿಲ್ಲ. ಜಾಗ ತುಂಬ ಚೆನ್ನಾಗಿದೆ. ನೂರ ಹತ್ತು ತೆಂಗಿನ ಸಸ್ಗಳಿವೆ, ಮಹಾಗನಿ ಸಸಿ ಹಾಕಿದ್ದಾರೆ ಬಾರ್ಡ್ರಲ್ಲಿ. ಜಾಗ ತುಂಬ ಚೆನ್ನಾಗಿದೆ. ಇಲ್ಲಿ ಬಾರ್ಡ್ರ್ಗಳಲ್ಲಿ ಮಹಾಗನಿ ಸಸಿ ಹಾಕಿದ್ದಾರೆ. ಒಂದು ಚಿಕ್ಕದೊಂದು ಸೀಟ್ ಮನೆ ಇದೆ ಅದು ಎಂಟ್ರೆನ್ಸಲ್ಲಿ. ಒಂದು ಬೋರು, ಮೂರುವರೆ ಇಂಚ್ ನೀರಿದೆ. ನಾರ್ತ್ಗೆ ರೋಡು, ಈಸ್ಟ್ಗೂ ರೋಡ್ ಇದೆ. ನಾರ್ತ್ಗೆ ಜಮೀನುದ್ದಕ್ಕೂ ರೋಡ್ ಸಿಗುತ್ತೆ, ಈಸ್ಟ್ ಈಸ್ಟ್ ಈಸ್ಟ್ಗೆ ಗೇಟ್ ಲೆವೆಲ್ಗೆ ರೋಡ್ ಸಿಗುತ್ತೆ. ಡಾಂಬರ್ ರಸ್ತೆ, ಗ್ರಾಮಕ್ಕೆ ಅಟ್ಯಾಚ್ ಆದಂಥ ಜಾಗ. ಜಾಗ ತುಂಬ ಚೆನ್ನಾಗಿದೆ. ಮಳವಳ್ಳಿಯಿಂದ ಆರು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರಿಂದ ನೂರು ಕಿಲೋಮೀಟ್ರ್ ಆಗುತ್ತೆ. ಒಂದು ಕಡೆ ಸೀಮೆ ಹುಲ್ಲು ಹಾಕಿದ್ದಾರೆ. ಬೋರ್ ಐತೆ ಇಲ್ಲಿ. ಇದು ಬೋರು, ಎರಡೂವರೆ ಮೂರುವರೆ ಇಂಚ್ ನೀರು ಐತೆ ಬೋರಲ್ಲಿ, ಮೂರುವರೆ ಇಂಚ್ ನೀರೈತೆ. ಜಾಗ ತುಂಬ ಚೆನ್ನಾಗಿದೆ. ಸುತ್ತ ಫೆನ್ಸಾಗಿ ಬೌಂಡ್ರಿ ಫಿಕ್ಸ್ ಆಗಿದೆ. ಕ್ಲಿಯರ್ ಡಾಕ್ಯುಮೆಂಟ್ಸು, ಡೈರೆಕ್ಟ್ ರಿಜ್ ರಿಜಿಸ್ಟ್ರಿಗೆ ಪರ್ಚೇಸ್ ಮಾಡಿರೋ ಲ್ಯಾಂಡ್ ಇದು. ಡೈರೆಕ್ಟ್ ರಿಜಿಸ್ಟ್ರಿಗೆ ಇರುವಂಥ ಪ್ರಾಪರ್ಟಿ. ಮಹಾಗನಿ ಸಸಿಗಳು ನೋಡಿ ಇವು. ಒಂದು ಸೀಟ್ ಮನೆ ಇದೆ.
ಹೊಸ ಗಾಡಿ ಎಷ್ಟಿದೆ?
ಹೊಸ ಗಾಡಿ ಬಂದು ನಾ ತಗೊಂಡಾಗ ಐದುವರೆ. ಹೊಸ ಗಾಡಿನೇ ಅಂಕಲ್, ಫೈವ್ ಪರ್ಸೆಂಟ್ ಯೂಸ್ ಮಾಡಲಿಲ್ಲ ಅಂಕಲ್ ಅಷ್ಟೇ.
ಏನು ಓಡೇ ಇಲ್ಲ ಗಾಡಿ.
ಫೈವ್ ಪರ್ಸೆಂಟ್ ಯೂಸ್ ಮಾಡಿಲ್ಲ ಅಷ್ಟೇ ಗಾಡಿ.
ಇದೇ ಡಾಂಬರ್ ರಸ್ತೆ.
ಒಟ್ಟಿನಲ್ಲಿ ಒಂದು
ಈ ಡಾಂಬರ್ ರಸ್ತೆಗೆ ಇರುವಂಥ ಜಾಗ ಇದು. ಇದೇ ಎಂಟ್ರೆನ್ಸ್. ಒಂದು ಸೀಟ್ ಮನೆ, ಒಂದು ಬೋರ್ ಐತೆ, ಮೂ ಬೋರ್ ನೋಡಿದಿರಿ. ಜಾಗ ತುಂಬ ಚೆನ್ನಾಗಿದೆ. ಆಸಕ್ತರು ಸಿ ಕೆ ಪ್ರಾಪರ್ಟಿ ಸಂಪರ್ಕಿಸಿ. ನಮಸ್ತೆ.
ತಗೊಂಡು ಹೋಗ್ತಾ ಇದೆ.